Happy Christmas, merry Christmas.
Many things that I keep in my mind.
Hi, hello, ನಮಸ್ಕಾರ ಎಲ್ಲರಿಗೂ ಹೊಸ ವ್ಲಾಗಿಗೆ ಸ್ವಾಗತ ಅಂತ ಹೇಳ್ತಾ, ಇವಾಗ ನಾನು ವ್ಲಾಗ್ ಅಪ್ಲೋಡ್ ಮಾಡದೆ ತುಂಬ ದಿವಸ ಆಯಿತು. ಹಾಗಾಗಿ ಇವತ್ತೊಂದು ವ್ಲಾಗ್ ಮಾಡ್ಕೊಳ್ಳೋಣ ಅಂತ. ಇವತ್ತು ರಜೆ ಉಂಟು, ಹಾಗಾಗಿ ಒಂದು ವ್ಲಾಗ್ ಶೂಟ್ ಮಾಡ್ಕೊಳ್ಳೋಣ ಅಂತ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವ್ಲಾಗ್ ಮಾಡ್ತಿದ್ದೀನಿ. ಇವಾಗ ನಾವಿರುವಂತಹ ಪ್ಲೇಸ್, ನಾವಿವಾಗ ಕೆಲಸಕ್ಕೆ ಬಂದದ್ದು. ಹಾಗೆ ಇವಾಗ ಟೈಮು 10:30 ಆಗ್ತಾ ಬಂತು. ಹಾಗೆ ಚಹಾ ಕುಡಿಯುವಂತಹ ಟೈಮು. ಕೈ ಕಾಲೆಲ್ಲ ಮುಖ ಎಲ್ಲ ತೊಳೆದಾಯಿತು. ಇಲ್ಲಿ ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಚಹಾ ಎಲ್ಲ ಕುಡಿಲಿಕ್ಕೆ ಉಂಟು. ಮತ್ತು ಇವತ್ತು ತುಂಬ ಬಿಸಿಲು ಕೂಡ. ನನ್ನ ಜೊತೆ ಇನ್ನಿಬ್ಬರಿದ್ದಾರೆ ಕೆಲಸಕ್ಕೆ, ಹಾಗಾಗಿ ನಾವು ಮೂವರು ಇಲ್ಲಿ ಕೆಲಸ ಮಾಡುವುದು. ಎಲ್ಲ ಕೈ ಕಾಲೆಲ್ಲ ತೊಳೆದಾಯ್ತು ನಮ್ಮದು. ಇನ್ನು ಚಹಾ ಕುಡಿಲಿಕ್ಕೆ ಹೋಗುದು ಸೀದಾ ಮನೆಗೆ. ಚಹಾ ಮನೆಯಲ್ಲಿ ಕುಡಿಯೋದು ನಾವು, ಅವರಿಲ್ಲೇ ಟಿಫಿನಲ್ಲಿ ತಂದು ಕುಡಿತಾರೆ.
ನಿಮಗೆ ಎಂತ ಚಾಯಕ್ಕೆ? ಉದ್ದಿನ ದೋಸೆ. ನಾವೊಂದೊಂದು ಬಾಳೆಹಣ್ಣು ತಿನ್ನುವ. ಬೇಕಾ ನಿಮಗೆ? ಬೇಡವಾ? ನೇಂದ್ರ ಬಾಳೆಗೊನೆ. ಇದು ಸರಿಯಾಗಿ ಹಣ್ಣಾಗಲಿಲ್ಲ. ನೀರು ಕುಡಿದು ನಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಕೆಲಸ ಈಗ ಸ್ಟಾರ್ಟ್ ಆಯಿತು. ಕಂಗಿನ ಗುಂಡಿಯ ಹುಲ್ಲು ತೆಗೆದು ಕ್ಲೀನ್ ಮಾಡಲಿಕ್ಕೆ. ನೋಡಿ, ಇದೆಲ್ಲ ಆಗಿದೆ, ಚಂದಾಗಿದೆ ಈಗ. ಮತ್ತು ಅದರ ಮೇಲಿರುವಂತಹ ಹುಲ್ಲನ್ನೆಲ್ಲ ಮಿಷಿನಲ್ಲಿ ತೆಗೆಯುವುದು. ನಾವು ಮೂವರಿದ್ದೇವೆ, ನಮ್ಮ ಈಗ ವರ್ಕ್ ಸ್ಟಾರ್ಟ್ ಆಯಿತು. ಫ್ರೆಂಡ್ಸ್, ಇವಾಗ ಊಟದ ಟೈಮ್ ಆಗ್ತಾ ಬಂತು. ಹಾಗಾಗಿ ನಾವೀಗ ಕೆಲಸವನ್ನು ಎಂಡ್ ಮಾಡ್ತಿದ್ದೇವೆ. ನೋಡಿ, ನಾವು ಮಾಡಿದಂತಹ ಕೆಲಸ. ಇದರ ಸುತ್ತಲೂ ಹುಲ್ಲು ಬಂದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದದ್ದು. ಈಗ ಕ್ಲೀನ್ ಆಯಿತು. ಕಂಗಿನ ಬುಡ. ಓಕೆ ಗೈಸ್, ನಾವಿನ್ನು ಊಟ ಮಾಡಲಿಕ್ಕೆ ಹೋಗುದು, ಹಾಗೆ ಹೊರಟದ್ದು. ಮತ್ತೆ ಸಿಗ್ತೇನೆ, ಬನ್ನಿ ಹೋಗುವ. ಯಾಕೆ ಬೇಗ ಟೈಮ್ ಆಯ್ತು. ಟೈಮ್ ಒಂದು ಕಳೀತು, 1:10 ಆಗ್ತಾ ಬಂತು.
ನಮ್ಮನ್ನಿವತ್ತು ಊಟಕ್ಕೆ ಇಲ್ಲಿ ಹತ್ತಿರದ ಮನೆಯವರು ಕರೆದಿದ್ರು, ಹಾಗಾಗಿ ನಾವಲ್ಲಿಗೆ ಊಟಕ್ಕೆ ಹೋಗಿದ್ವಿ. Happy Christmas.
ಊಟ ಆದ ನಂತರ ಪುನಃ ಮಧ್ಯಾಹ್ನ ನಂತರ ಪುನಃ ವರ್ಕ್ ಇತ್ತು. ಹಾಗೆ ವರ್ಕೆಲ್ಲ ಆಗಿ ಮತ್ತೆ ವ್ಲಾಗ್ ಶೂಟ್ ಮಾಡಲಿಲ್ಲ, ಮತ್ತು ಸಂಜೆ ವ್ಲಾಗ್ ಮಾಡಿದ್ದು. ಇವಾಗ ನಾವು ಕೈ ಕಾಲೆಲ್ಲ ಮುಖ ಎಲ್ಲ ತೊಳ್ಕೊಂಡು ಮನೆಗೆ ಹೊರಡಲಿಕ್ಕೆ ರೆಡಿ ಆಗ್ತಿದ್ದೀವಿ.
ದನಕ್ಕೆ ಹುಲ್ಲು ತಕೊಂಡು ಹೋಗುವುದು.
ಹ್ಮ್. ಹ್ಮ್.
ಇದು ನಮ್ಮಿ ಫೋಟೋ.
ಹ್ಮ್.